ಟೆಕ್ಕಿ ಅತುಲ್ ಸುಭಾಷ್ ಆತ್ಮಹತ್ಯೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಒಂದು ಸಿಕ್ಕಿದೆ. ಈಗ ಅತುಲ್ ಅಲ್ಲ, ನಾನೇ ನಿಜವಾದ ಸಂತ್ರಸ್ತೆ ಅಂತ ಪತ್ನಿ ನಿಖಿತಾ ಹೇಳ್ತಾ ಇದ್ದಾಳಂತೆ. ಸಂತ್ರಸ್ತ ಅವನಲ್ಲ, ಸತ್ತೋದು ನನ್ನ ಗಂಡ ಅಲ್ಲ, ನಾನು ಅಸಲಿ ಸಂತ್ರಸ್ತೆ, ನನಗೆ ನೋವಾಗಿದೆ, ನನಗೆ ತೊಂದರೆ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾಳಂತೆ ಪೊಲೀಸರ ವಿಚಾರಣೆ ವೇಳೆ. ಇಡೀ ದೇಶ ಅತುಲ್ ಅವನಿಗೆ ನ್ಯಾಯ ಸಿಗಲಿ ಅಂತೇಳಿ ಧ್ವನಿಯನ್ನ ಎತ್ತಾ ಇದೆ. ಆದರೆ ನಿಖಿತಾ ಹೇಳ್ತಾ ಇರೋದು ಬೇರೆ. ಈಗ ಇದು ಸುಳ್ಳು ಸತ್ಯ ಗೊತ್ತಿಲ್ಲ. ಅಡುಗೆ ಚೆನ್ನಾಗಿ ಮಾಡಿಲ್ಲ ಅಂತ ಕಿರುಕುಳ ಕೊಡ್ತಿದ್ನಂತೆ ಅತುಲು. ನಾನು ನಾನ್ ವೆಜ್ ಮಾಡದಿದ್ರು ಕೂಡ ಮಾಡಿ ಅಂತ ಹೇಳ್ತಿದ್ರು, ನಾನ್ ವೆಜ್ ತಿಂತಿರ್ಲಿಲ್ಲ ಇವಳು. ಇಷ್ಟೆಲ್ಲ ಆದರೂ ನಾನು ಮನೆ ಬಿಟ್ಟು ಹೋಗಿರ್ಲಿಲ್ಲ, ಇಷ್ಟೆಲ್ಲ ಟಾರ್ಚರ್ ಕೊಡ್ತಿದ್ದ, ನಾನ್ ವೆಜ್ ಮಾಡಬೇಕು, ಮಟನ್ ಮಾಡ್ಬೇಕು, ಚಿಕನ್ ಕರಿ ಮಾಡ್ಬೇಕು, ಕಬಾಬ್ ಮಾಡ್ಬೇಕಂತಿದ್ನಂತೆ. ಮನೆ ಬಿಟ್ಟು ಹೋಗುವಂತೆ ಮಾಡಿದ್ದು ಕೂಡ ಅತುಲ್ ಹೊರತು ನಾನಲ್ಲ. ಇದು ಅತುಲ್ ಪತ್ನಿ ನಿಖಿತಾ ಪೊಲೀಸರ ಮುಂದೆ ಹೇಳಿರೋದು. ಪ್ರಾಥಮಿಕ ಹೇಳಿಕೆಯನ್ನ ದಾಖಲಿಸಿದ್ದಾರೆ ಮಾರತ್ಹಳ್ಳಿ ಪೊಲೀಸರು. ನೋಡಿ, ಈ ಪ್ರಕರಣ ಬೇರೆದೇ ಟ್ವಿಸ್ಟನ್ನ ಪಡೆದುಕೊಳ್ತಾ ಇದೆ. ಬಟ್ ಇದರಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು ನಾವು ಕನ್ಸಿಡರ್ ಮಾಡಕ್ಕೆ, ನಾವು ಡಿಸೈಡ್ ಮಾಡೋಕ್ಕಾಗಲ್ಲ. ಪೊಲೀಸರ ತನಿಖೆಯಿಂದ ಎಲ್ಲವೂ ಕೂಡ ಹೊರ ಬರಬೇಕಾಗಿದೆ. ಯಾಕಂತ ಹೇಳಿದ್ರೆ ಅತುಲಲ್ಲಿ ಸಾಲು ಸಾಲು ಆರೋಪಗಳನ್ನು ಮಾಡಿದ್ದ ತನ್ನ ವಿಡಿಯೋದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆ. ಅಲ್ಲ, ಅವನು ಈಕೆಗೆ ಟಾರ್ಚರ್ ಕೊಟ್ಟು ಸಾಯುವಂಥದ್ದೇನಿತ್ತು? ವಿಚಾರಣೆ ವೇಳೆ ಏನು ಬೇಕಾದರೂ ಕೂಡ ಹೇಳಬಹುದು, ಸಿಂಪತಿ ಸೃಷ್ಟಿ ಮಾಡೋಕ್ಕೂ ಕೂಡ ಈ ರೀತಿ ಹೇಳಿಕೆಯನ್ನು ಕೊಟ್ಟಿರ್ಬೋದು. ಆದರೆ ಸತ್ಯ ಹಾಗಾದರೆ ಏನು? ನಿಜಕ್ಕೂ ಅತುಲ್ ನಿಖಿತಾಗೆ ಟಾರ್ಚರ್ ಮಾಡ್ತಾ ಇದ್ನಾ, ಹೊಡಿತಾ ಇದ್ನಾ, ಬಡಿತಾ ಇದ್ನಾ, ಆಮೇಲೆ ಕುಡಿದು ಬಂದು ನಾನು ಹೊಡಿತಾ ಇದ್ದ ಅಂತ ಹೇಳಿದಾಳೆ. ನನ್ನ ಮನೆ ಬಿಟ್ಟು ಹೊರಗೋಕೆ ಪ್ರಯತ್ನ ಪಟ್ಟ ಅಂತ ಹೇಳಿದಾಳೆ. ನಾನು ಬಿಟ್ಟು ಹೋಗಿಲ್ಲ ಅತುಲ್ನನ್ನ, ಅವನೇ ನನ್ನ ಮನೆಯಿಂದ ಆಚೆ ದಬ್ಬಿದ್ದು ಅಂತ ಹೇಳಿಬಿಟ್ಟಿದ್ದಾಳೆ. ಹಾಗಾಗಿ ಈ ಪ್ರಕರಣ ಈಗ ಮತ್ತೊಂದು ತಿರುವನ್ನು ಪಡೆದುಕೊಂಡಿದೆ. ಅದು ಎಷ್ಟರ ಮಟ್ಟಿಗೆ ಸತ್ಯ ಅಥವಾ ಅದು ನಿಜ ಹೌದಾ ಅಲ್ವಾ, ಇನ್ನೂ ವಿಚಾರಣೆ ಪೊಲೀಸರು ತಮ್ಮದೇ ಭಾಷೆಯಲ್ಲಿ ಬಾಯಿ ಬಿಡಿಸ್ಬೇಕಿಂತವಕ್ಕೆಲ್ಲ. ಯಾಕಂದರೆ ವಿಚಾರಣೆ ಸಂದರ್ಭದಲ್ಲಿ ಏನು ಬೇಕಾದರೂ ಹೇಳಬಹುದು ಬಾಯಿಗೆ ಬಂದಾಗೆ. ಅತುಲ್ ಸುಭಾಷ್ಗೆ ಸಾಯುವಂಥದ್ದು ಏನಾಗೈತೆ ಹಾಗಾದರೆ? ಅಲ್ಲಿ ಅವನು ಹೇಳಿದಾನೆ, ಈ ಮೂರು ಜನ ಸೇರಿಕೊಂಡು ನಾನು ಮಾನಸಿಕವಾಗಿ ಚಿತ್ರಹಿಂಸೆ ಕೊಡ್ತಾಯಿದ್ರು, ಆ ನಿಖಿತಾ ಕೂಡ ಹೆಂಡ್ತೇನಿದ್ದಾಳೆ, ಅವಳು ಹೆಂಡತಿ ಥರನೇ ಇರಲಿಲ್ಲ ಅಂಥೇಳಿ. ಹಾಗಾಗಿನೇ ಇಲ್ಲೀಗ ಸುಭಾಷ್ ಸತ್ತೋಗ್ಬಿಟ್ಟ. ಆತನ ಸ್ಟೇಟ್ಮೆಂಟ್ ಮಾತ್ರ ನಮ್ಮ ಮುಂದೆ ಕಾಣ್ತಾ ಇರೋದು. ಪೊಲೀಸರು ಅದೇ ಆಯಾಮದಲ್ಲಿ ತನಿಖೆ ಮಾಡ್ತಿದ್ದಾರೆ. ನಿಮ್ಮೇಲೆ ಆರೋಪ ಇದೆ, ನೀವೇನು ಹೇಳ್ತೀರಿ? ನೀವು ಚಿತ್ರಹಿಂಸೆ ಕೊಟ್ಟಿದ್ರ, ಹನ್ನೊಂದು ಕೋಟಿ ಕೇಳಿದ್ರ? ಇದೆಲ್ಲವನ್ನು ಕೂಡ ಪ್ರಶ್ನೆಗಳನ್ನು ಮಾಡ್ತಾ ಇದ್ದಾರೆ. ನಿಖಿತಾಂದು ಒಂದೇ ಆನ್ಸರು, ಇಲ್ಲ ನಾನು ಸಂತ್ರಸ್ತೆ ಇದರಲ್ಲಿ, ನನಗವನು ಹೊಡಿತಾ ಇದ್ದ, ಕುಡಿದು ಬಂದು ಟಾರ್ಚರ್ ಮಾಡ್ತಿದ್ದ.
ಅದು ಇದು ಅಡುಗೆ ಮಾಡೋಕೆ ಹೇಳ್ತಿದ್ದ, ನಾನು ನಾನ್ ವೆಜ್ ತಿಂದೇ ಇದ್ರೂ ಕೂಡ. ಇದೆಲ್ಲ ಹೇಳ್ತಾ ಇದ್ದಾಳೆ. ಬಟ್ ಇಲ್ಲಿ ಅತುಲ್ ಸುಭಾಷ್ ಪರವಾಗಿ ನಾವು ನೋಡಿದ್ವಿ, ದೇಶಾದ್ಯಂತ ಬೇರೆ ಬೇರೆ ಕಡೆಗಳಲ್ಲಿ ಅಭಿಯಾನವನ್ನು ಶುರು ಮಾಡಿಬಿಟ್ರು. ದೊಡ್ಡ ಮಟ್ಟದ ಪ್ರತಿಭಟನೆ, ಪುರುಷರಿಗೆ ದೌರ್ಜನ್ಯ ಆಗ್ತಾ ಇದೆ, ಮಹಿಳೆಯರು ತಮ್ಮ ಕಾನೂನನ್ನು ಕೆಲವೊಂದಿಷ್ಟು ಆ ಸೆಕ್ಷನ್ಗಳನ್ನು ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ ಅಂಥೇಳಿ, ಯಾವಾಗ ಸಿಗುತ್ತೆ ನ್ಯಾಯ ಪುರುಷರಿಗೆ ಅಂಥೇಳಿ. ಹಾಗಾಗಿ ಈಗ ನಿಖಿತಾ ಹೇಳ್ತಿರೋದು ಇಲ್ಲಿ ನನಗೆ ಅನ್ಯಾಯ ಆಗಿದೆ ಅಂತ. ಅತುಲ್ ಹೇಳಿದ್ದು ಇವ್ರ ಕುಟುಂಬಸ್ಥರಿಂದ ನನಗೆ ನೋವಾಗಿದೆ, ನನಗೆ ಟಾರ್ಚರ್ ಆಗಿದೆ. ಸುಮಾರು ಹನ್ನೊಂದು ಕೇಸ ಮಾಡಿದ್ರು ಇವನ ಮೇಲೆ. ಇವನು ಬೆಂಗಳೂರಿಂದ ಯು ಪಿಗೆ ತಿಂಗಳಿಗೇನಿಲ್ಲ ಅಂದರೆ ಒಂದು ನಾಲ್ಕೈದು ಸರಿ ಹೋಗ್ತಿದ್ದ, ಒಂದು ನಲವತ್ತಲ್ಲ ಐವತ್ತು ಸರಿ ಹೋಗಿದ್ದಾನೆ ಇಲ್ಲಿವರೆಗೂ. ಅಂದರೆ ಅವನು ಅಂದರೆ ಪೊಲೀಸರ ವಿಚಾರಣೆಗೆ ಹಾಜರಾಗಲಿಕ್ಕೆ ಮತ್ತು ಕೋರ್ಟಿಗೆ ಅಲ್ದಾಡಲಿಕ್ಕೆ ಕೇಸ್ ಹಾಕಿದ್ರು ಇವರು. ಹೊರದ್ರ ಡೌರಿ ಕೇಸ್ ಹಾಕಿದ್ರು, ಟಾರ್ಚರ್ ಕೇಸ್ ಹಾಕಿದ್ರು, ಮೆಂಟಲ್ ಹೆರಾಸ್ಮೆಂಟು, ದೈಹಿಕ ಹೆರಾಸ್ಮೆಂಟು, ಇವೆಲ್ಲ ಕೇಸನ್ನು ಹಾಕಿ ಅವನು ಮಾನಸಿಕವಾಗಿ ಕುಗ್ಸಿದ್ರು ಅಂತ ಆತನ ಹೇಳಿದ್ದ.